ಏ ಯಾರಪ್ಪ ನೀ?
ಏ ತಮ್ಮ, ಅಟ್ ಮಂದಿ ಕಣ್ಣಾಗದು ಕಾಣ್ತಾರಲ್ಲ ನಿನಗ?
ನಿನ್ನ ಕಣ್ಣ ಕಾಣ್ತಾರಲ್ಲ, ಅಷ್ಟು ದೊಡ್ಡ ಹೊಟ್ಟೆ ಇಟ್ಕೊಂಡು ಇಟ್ಟು ಅವಸರ ಎಲ್ಲಿಗೆ ಓಡಿ ಹೊಂಟಿ?
ಏ ತಮ್ಮ, ಆ ಕತಿ ಏನ್ ಕೇಳ್ತಿಪ್ಪ? ಈ ಊರಾಗ ಒಬ್ಬ ಮುತ್ಯದಾನತ್ಲ ಉಪ್ಪಾರ್ ನಾಮದೇವ, ಅವನೊಂದೇನೋ ಕೇಸ್ ಐತತ್ತ, ಅದ್ರ ಸಲ್ಮನ್ ಸ್ವಲ್ಪ ವಿಚಾರ ಮಾಡ್ಬೇಕಂತೇಳಿ ಬಂದೇನೆ.
ಹಾ ಹಾ ಅದಾನ್ಲ. ಈ ವಯಸ್ಸಿನಾಗ ಅವಂದ ಯಾಕೆ ಕೇಸಪ್ಪ?
ಆ ಕೇಸ್ ಗೊತ್ತಿಲ್ಲ ನಿನಗ?
ಯಾವ್ದ್ಯಾವ್ದಪ್ಪ ನನಗೆ ಗೊತ್ತಿಲ್ಲ, ನಾ ಯಾಕೆ ಸುಮ್ಮಿರ್ತಿದ್ನಿ?
ಏ ತಮ್ಮ, ಒಂದ್ ನಮೂನಿ ಇಲ್ಲಿ 18 ವರ್ಷದ ಹುಡುಗ್ಯಾರ ಅಡ್ಡಾಡಕತ್ತು ಅಂತೇಳಿ ಒಂದ್ ನಮೂನಿ ನೋಡೋದು, ಒಂದ್ ನಮೂನಿ ಸೀಲ್ ಹಾಕೋದು ಮಾಡ್ತಾನತ್ತವ.
ಹಾ ಹಾ ಈ ವಯಸ್ಸಿನಾಗ ಅವಂಗ ಯಾಕೆ ಬೇಕಿದ?
ಏ ಈ ವಯಸ್ಸಿನಾಗ ಅಲ್ಲಲ್ಲಿ ತಮ್ಮದ, ಅವ 20 ವಯಸ್ಸಿನಾಗ ಮಾಡಿದ ಕೇಸ್ ಇನ್ನೂ ಮುಗುದಿಲ್ಲ ಮಾರಯ್ಯ ಅದ.
ಮತ್ತೆ ಯಾವ ವಯಸ್ಸಿನಾಗಿಂದ? ಅಯ್ಯಪ್ಪ, ಅವಂಗ
ಅದರ ಬಗ್ಗೆ ವಿಚಾರ ಮಾಡ್ಬೇಕಂತೇಳಿ ಬಂದೇನಿ. ಮತ್ತು ನನಗೊಂದು ಬಾಡಿಗೆ ಮನಿ ಬೇಕಾಗಿತ್ತ.
ಬಾಡಿಗೆ ಮನಿ.
ಹಾ, ಅದರ ಸಲ್ಮಂದ ನಾವು ಊರಾಗ ಯಾರ್ಯಾರು ಪರೂರವ್ರು ಬಂದವ್ರಿಗೆ ಮನಿ ಅದು ಬಾಡಿಗೆ ಮಾಡಿ ಕೊಡ್ತಾನತ್ತ.
ಹಾ
ಅದರ ಸಲ್ಮಂದ ಸ್ವಲ್ಪ ವಿಚಾರ ಮಾಡ್ಬೇಕಂತೇಳಿ ಬಂದೇನಿ ತಮ್ಮ. ಏನ್ ತಪ್ಪು ತಿಳ್ಕೊಬೇಡ, ನಾನು ಸ್ವಲ್ಪ ಟೆನ್ಷನ್ ಆಗಿದ್ನೆ. ಯಾಕಂತ ಕೇಳಿದ್ರೆ ಇಟ್ಟು ವಯಸ್ಸಾದ್ರೂ ನಮ್ಮ ಹಣೆ ಬರಕ್ ಒಂದು ಹುಡುಗಿನೂ ಗಂಟೆ ಬಿದ್ದಿಲ್ಲ. ಅದರ ಸಲಮಂದ ಟೆನ್ಷನ್ದಾಗಿದ್ನೆ.
ತಡಿ ತಡಿ ತಡಿ, ನಮ್ಮ ಅಪ್ಪಂದ ನಮ್ಮ ಮನಿ ಬಾಡಿಗೆ ಐತಿ, ನಮ್ಮ ಅಪ್ಪ ಕೊಡ್ತಾನ.
ಹಾ ಹಾ, ಏ ಅಟ್ಟಾದ್ರೆ ಚಲೋ ಅತ್ತಮ್ಮ, ನೀ ಹೋಗಿ ಬಾತಮ್ಮ, ನಾ ಒಟ್ಟು ಮುತ್ಯಾಗಟ್ಟ ಭೇಟಿಯಾಗೆ ಬರ್ತನ.
ನಾಳೆ ಬಂದು ನಮ್ಮ ಅಪ್ಪನ ಭೇಟಿಯಾಗ. ನಮ್ಮ ಅಪ್ಪ ಕರಿ ಆತನು, ನನ್ನ ಕೆಲಸ ಐತಿ, ಹೋಯ್ ಬರ್ತಾನ.
ಹಾ ಹೋಗಿ ಬಾತಮ್ಮ, ಹೋಗಿ ಬಾ.
ಹಾ ಹೋಯ್ ಬರ್ತಾನ.
ಅವನವ್ ನಾಡ್ರಿ, ಈ ಊರಾಗರೆ ನಮಗೊಂದು ಕನ್ಯಾ ಸಿಕ್ಕ, ನಮಗೂ ಕಂಕನ ಭಾಗ್ಯ ಕೂಡಿ ಬರ್ತೈತೆ ಅನ್ನೋ ನೋಡ್ಬೇಕ್ರಿ, ನೋಡ್ಬೇಕ. ಜಗದಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜಗದಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ದೂರ. ಜಗದಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಜಗದಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲ ದೂರ.
ಯದಿ ಮ್ಯಾಗ ಜಾತಿ ತುಡುಗಿಲಿ ಮಾಡ್ಯಾರ ಮದುವೆ, ಯದಿ ಮ್ಯಾಗ ಜಾತಿ ತುಡುಗಿಲಿ ಮಾಡ್ಯಾರ ಮದುವೆ. ಏ ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಚ ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಚ ಜೋಡಿ ಬಾಳೆ ಮಾಡು ಗಾದಿಯ.
ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೌದು. ಆಹಾ,
ಲಂಗ ದಾವಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಹೌದು
ಚಾ ಚೋಡ ತಿನ್ನಕ ಕರೆದಳ ಆಚನ್ಯ, ಚಾ ಚೋಡ ತಿನ್ನಕ ಕರೆದನ ಆಚನ್ಯ.
ಹೌದು. ಲವ್ ಆತು, ಲಪಡಾತು, ಮಣ್ಣಿಯ ಒಂದ ಮದುವೆ ಆತು. ಕೈ ಮುಗಿತೀನಿ.
ಮದುವೆಗೆ ಬಾರ ಅಂತಿದ್ದ, ಲವ್ ಆತ ಲಪಡಾತ ಮನ್ನಿಯವದ ಮದುವೆ ಆತ, ಕೈ ಮುಗಿತೀನಿ ಮದುವೆಗೆ ಬಾರ ಅಂತಿದ್ದ. ನಾ ಅಲ್ಲಿ ನೀ ಇಲ್ಲಿ ಮರಗುದಾತ ಮನದಲ್ಲಿ, ನಾವಾಡಿದ ಜಾಗ ತಾಯಿ ಕಾಲಿ.
ಅರೆ ರೇ ಹುಡುಗಿ ಮಿಸಕಲ ಮಾಡೈತೆ, ಅರೆ ರೇ ಹುಡುಗಿ ಮ್ಯಾಸೇಜ್ ಕಳಿಸೈತೆ, ಅರೆ ರೇ ಹುಡುಗಿ ಮಿಸಕಲ ಮಾಡೈತೆ, ಅರೆ ರೇ ಹುಡುಗಿ ಮ್ಯಾಸೇಜ್ ಕಳಿಸೈತೆ, I love you ಮಾಮ ಅಂದೈತೆ.
ಹೌದಾ? ದರ್ಶ ಹೌದಾ?
ಬಾಳ ವರ್ಷ ನನ್ನ ಜೋಡಿ ಕಾಲೇಜ್ ಓದ್ಯಾಳ, ನನಗ ತಿಳಿದಂಗ ಆಕೆ ಪ್ರೀತಿ ಮಾಡ್ಯಾಳ.
ಹೌದಾ?
ಬಾಳ ದಿವಸ ನನ್ನ ಜೋಡಿ ಕಾಲೇಜ್ ಓದ್ಯಾಳ, ನನಗ ತಿಳಿದಂಗ ಆಕೆ ಪ್ರೀತಿ ಮಾಡ್ಯಾಳ. ಇಡೀ ಕಾಲೇಜಾಗ ಆಕೆ ಸುಂದರ ಬಾಳ, ಇಡೀ ಕಾಲೇಜ್ದಾಗ ಆಕೆ ಸುಂದರ ಬಾಳ, ನನಗ ತಿಳಿದ ಕೈಯ ಕೊಟ್ಟ ಓಡಿ ಹೋಗ್ಯಾಳ.
ಹೌದಾ?
ಅರೆ ರೇ ಹುಡುಗಿ ಮಿಸ್ ಕಾಲ ಮಾಡೈತೆ, ಅರೆ ರೇ ಹುಡುಗಿ ಮ್ಯಾಸೇಜ್ ಕಳಿಸೈತೆ, I love you ಮಾಮ ಅಂದೈತೆ.
ಹೌದಾ? ಏ ಹಂದಿ ಅಂತವನ, ನಿನ್ನ ಹೋಗದ್ ಹೋಗಿ ಉಣ್ಲಿ, ನಿನ್ನ ಬರ್ಬಾದ್ ಬಂದ್ ಹೋಗ್ಲಿ, ನಿನ್ನ ಜಟ್ಟ ಕಪ್ಪಿ ಬಿಡ್ಲಿ, ನಿನ್ನ ಕಣ್ಣಾಗಿ ಎಮ್ಮಿಗಿಮ್ಮಿ ಎಲ್ಲಿದಿ ಎಮ್ಮಿಗಿಮ್ಮಿ ಹಾದವೇನ ಆ ನಮೂನೆ ಹಾಯಕತ್ತಿಯಲ್ಲ.
ಅಲ್ಲ ಹುಡುಗಿ, ಬರೀ ನಾ ಬರಾಕೈತ್ನಿ ಅಂದ್ರ ಈ ಕಾಂಕ್ರೀಟ್ ರೋಡ್ ಅದಾವ ಅಂದ್ರು ತ್ಯಾಗ ಬೀಳ್ತಾವ. ಅಂತಾದ್ರೊಳಗ ಈ ಹೊಟ್ಟಿ ಬಿಟ್ಕೊಂಡು ಬರೋ ಡೂಮ ನಿನ್ನ ಕಣ್ಣಾಗ ಕಾಣಲಿಲ್ಲನ?
ಏಯ್ ಬರಾನ ಬಂದ ನೀನ ಹಾಯಾಕತ್ತಿ, ಇಟ್ಟು ಕಬರ್ಗೆಟ್ ಏರಿ ಹೊಂಟಿ.
ಏ ಏನ್ ಕೇಳ್ತಿ ಬರ್ರಿ, ನಮ್ಮ ತಲಿನ ಸುದ್ದಿಯಾಗೆಲ್ಲ ಆಗೈತ್ರಿ ಮಾಡಮರ. ಚೇ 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 ಮೇಡಮರ.
ಏನಾಗಕತ್ತೈತಿ ನಿನಗ?
ಹಾ ರೀ,
ಇಟ್ಟು ಕಬರ್ಗೆಟ್ಟಿ ಎದಕ್ ಹೊಂಟಿ ಅಂತ?
ನಾ ರೀ ನನಗ ಒಂದ ಮನಿ ಬಾಡಿಗೆ ಬೇಕಾಗಿತ್ರಿ. ಈ ಊರಾಗ ಒಬ್ರು ಯಾರೋ ಶೆಟ್ರದಾರ ಅಂತ ಹೇಳಿದ್ರಿ, ಅವ್ರಿಗೆ ಭೇಟಿ ಆಗ್ಬೇಕಂತೇಳಿ ಹೊಂಟ್ರಿ. ಆ ಶೆಟ್ರ್ ನೇರ ನೋಡ್ಯಾರೇನ್ರಿ ನೀವು?
ಅಲ್ಲ, ಹಿಂಗ ಹೋದ್ರ ಮನೆ ಸಿಗ್ತಾವನ್ ಹೋಗ್ಬೇಕು, ಓಣಿ ಏನ್ ತಿರ್ಗಾಡ್ಬೇಕು, ಗಲ್ಲಿ ಗಲ್ಲಿ ತಿರ್ಗಾಡ್ಬೇಕು, ಬಚ್ಚಲ್ ಮೋರ್ ಯಾವ್ದು ಒಣಗಿರ್ತೈತ್ಲ ಆ ಮನೆ ಖಾಲಿ ಇರ್ತೈತಿಪ್ಪ.
ಯವ್ವಾ, ಈ ಓನ್ಯಾಗನ ಇವತ್ತ ಕಾಲ್ ಹಿಡಿದು ಇಟ್ಟನಿ, ಇನ್ನು ಸಂಜೆ ಸಂಜೆನೂ ಗೊತ್ತಾಕಾವ, ಓನ್ ಓನಿನೂ ಗೊತ್ತಾಕಾವ. ಯಾಕಂದ್ರೆ ಈಗ ಪಾದಾರ್ಪಣೆ ಮಾಡೇನಲ್ಲ, ನಿಮ್ಮ ಸಂಜೆ ನಮಗೆ ಹೆಂಗ್ ಗೊತ್ತಾಕಾವ್ರಿ ಮಾಡಮರ?
ಆ ಅಯ್ಯ, ಸಂದಿಗೆ ಹೋದಂಗ ಕಾಣಂಗಿಲ್ಲ ನೀ.
ಇಲ್ರಿ ನಾ
ಬೇಕಾರ ಆ ಹುಡುಗರ್ನ ಕೇಳ, ಯಾವ ಸಂಧ್ಯಾಗ ಏನೇನ್ ಇರ್ತೈತಿ ಒಂದೆಲ್ಲ ಗೊತ್ತಿರ್ತೈತಿ. ಏನೇ ನಡೆದ್ರು ಬರೇ ಸೊನ್ನೆ ಮ್ಯಾಗ ಸಂಧ್ಯಾಗ ನಡೆದಿರ್ತಾವ ಈಗ.
ಅವ್ವ ಅಂದಾಗ ಕಲಿಯುಗ ಬಾಳ ಮುಂದುವರ್ದೈತಿ, ಮೊಬೈಲ್ ಬಂದ ಜಗತ್ತ ಹಾಳಾಗಿ ಹೋಗೈತಿ ಬಿಡ್ರಿ.
ಒಟ್ಟೆ ನಿಮಗ ಮನೆ ಬೇಕು ಹೌದಾ?
ಹೌದು.
ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಏ
ತೆಳಗಿನ ಮನಿನೂ ಕುಲ ಐತಿ, ಮ್ಯಾಗಿನ ಮನಿನೂ ಕುಲ ಐತಿ, ನೆಡಬಾರ್ಕಿಂದಂತೂ ಮೊದಲ ಕುಲ ಐತಿ.
ಏ
ನೀವು ಅಂದ್ರ ನೀವು ಅಂದ್ರ ನಮ್ಮ ಅಪ್ಪಗೆ ಕೊಡ್ಸೇ ಬಿಡ್ತೀನಿ.
ನೋಡ್ರಿ ಮೇಡಮ್ರ, ರೇಟ್ ಬೇಕಾದಟ್ಟಾಗ್ಲಿ, ನನ್ನ ಕೂದಲ ಮಾರ್ಯಾರ ಯಾಕೆ ಗೊತ್ತಾಕ, ನನಗ ನಡುವಿನ ಕೋಲೇನ ಕೊಡಸ್ರಿ.
ನೀನು ಕೂದ್ಲ ಮಾರ್ರೆ ಏನೂ ಬರಂಗಿಲ್ಲ, ತೆಳಗ್ ಹಾಕೊಂಡಿಲ್ಲ ಇದನ್ನ ಮಾರ ಎಲ್ಲ ಬರ್ತೈತಿ.
ಯಾರು ಹೇಳ್ತಾರ? ಅವ್ವ ಇರೋದ ಇದು ಒಂದ ಐತೆ ಯವ್ವ.
ಕಾಲೆತ್ ನೋಡುನು,
ಅದರ ಸಲ್ಮಂದ ಹಂಗೇನ್ ಮಾಡಕ್ ಹೋಗ್ಬೇಡ. ಹೆಂಗಾರೆ ಕೈಕಾಲು ಹಿಡದ ನಿಮ್ಮ ಅಪ್ಪಾಗ ಹೇಳಿ ಅದ್ ನಡುವಿನ ಮನಿನ ನಾನು ಕೊಡಿಸ್ರೆ ನಿಮಗೆ ಭಾಳ ಪುಣ್ಯ ಬರ್ತೈತ್ರಿ.
ಯವ್ವಾ ನಡುವಿನ ಮನಿನ
ಹ್ಞೂನಾ ಯವ್ವ, ಅದ ಕೊಡ್ಸ್ರ ಪಾಡಾಕತ್ತೆ.
ಒಳ್ಳೆಪ್ಪನ ನಮ್ಮ ಅಪ್ಪ ಮನಿ ಹಾಕ್ಸಿದಿಂದ ಮನ್ಯಾಗ ಯಾರು ಹೋಗಿಸ್ಕೊಟ್ಟಿಲ್ಪ.
ಯಾಕವ್ವ ಯವ್ವ?
ಎಲ್ಲ ಕಾಣುತ್ತ,
ಏ ಆಟ ಪ್ರೇಶ್ ಐತ್ರಿ ನಿಮ್ದು?
ಅಯ್ಯ ಮನಿ ಮುಂದೆ ಕಸ ಕಡ್ಡಿ ಭಾಳ ಬೆಳೆದೈತಿ.
ಅಲ್ಲ ಅವನ ಅದನ್ನ ನಾ ಏನು ಬಂದನಲ್ರಿ ಹಸನ ಮಾಡ್ತೇನ್ರಲ್ಲ.
ಹಂಗ ಹಸನ್ ಮಾಡ್ರೆ ಹೋಗಂಗಿಲ್ಲ ಅದ, JCBನ ಹಚ್ಬೇಕದ.
ಮತ್ತೇನ್ ಮಾಡ್ಬೇಕ್ರಿ? ಏ JCB ಯಾಕ್ರಿ? ಅವನವನ ತೋಳಲ್ಲ ತೊಲೆ ತೊಲೆ ಆಗಿ ಅವನ ಅನ್ನುವ ನಾನ ಕೈಲೆ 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 ಕೇಳ್ತೇನ್ರಲ್ಲ.
ಅಯ್ಯ ನಮ್ಮ ಮನ್ಯಾಗ ಹಾವ ಚೋಳ ಭಾಳ ಹೋಗ್ತಾವಪ್ಪ.
ಏ ಅವ್ರದ್ದೆಲ್ಲ ನೀ ಚಿಂತೆನ ಮಾಡಬೇಡ, ನಾ ಎಲ್ಲ ಹಸನ ಮಾಡಿ ವಾರಿ ಮಾಡಿ ಒಂದೊಂದ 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 ಕೇಳ್ತೇನ್ರಿ.
ಒಂದೊಂದು ಕೇಳ್ತೀಯ?
ಹಾ ಅದ ರೀ ಕಸ ಕಡ್ಡಿರಿ.
ಯವ್ವಾ ಒಂದೊಂದು ಕಿತ್ರ ಬರಂಗಿಲ್ಲ ಅವು, ಟ್ರಕ್ ಕಟ್ಲೆ ಹೇರ್ಕೊಂಡು ಹೋಗ್ಬೇಕತ್ರನ.
ಮತ್ತೆ ಹೆಂಗ್ ಮಾಡುದ್ರಿ? ಏ ಹಂಗಾದ್ರೆ ನಿಮ್ಮದು ಭಾಳ ಹೊಲಸು ಬಿಡ್ರಿ.
ಏನದು
ಅದ ರೀ ಮನಿ ಮನಿ ರೀ, ನಿಮ್ಮದು ನಡುವಿನ ಮನಿ ರೀ. ಸತ್ತ ಹೋದಿನ ಒಂದ ಕಡ್ತಿಗೆ.
ಕಾಲೆತ್ ನೋಡುನು, ಕಾಲೆತ್ ನೋಡುನು.
ಅಕ್ಕ ಮಹೇಶ್ ಆಗ ಒಟ್ಟೆ ಮನಿ ಇಲ್ರಿ.
ಎಲ್ಲ ಕಾಣುತ್ತ.
ಹಾನ್ರಿ,
ಹೋಗ್ಲಿ ಅಂದಂಗ ನೀವೇನ್ ಕೆಲಸ ಮಾಡ್ತೀರಿ?
ನಾವ್ರಿ ನಾವು ಮಾಸ್ತರ್ ಇದೀವ್ರಿ.
ಮಾಸ್ತರ್ದ್ರಿ?
ಹೌದ್ರಿ.
ಯಾರ್ಯಾರು ಕಲ್ಸಿರಿ ಇಷ್ಟು ದಿನ?
ಏ ಇಲ್ಲೆಲ್ಲ ಎಗ್ ರೈಸ್ ಅದು ಏನ್ ಮಾಡ್ತಾರಲ್ಲ ಇವ್ರಿಗೆಲ್ಲ ನಾನೇ ಕಲ್ಸೇನ್ರಿ. ನನ್ನ ಕಡೆ 3 ಮಂತ್ ಅದಾವ್ರಿ.
ಯೋಗರಾಜ್ ಏನ್ರಿ ಅವು?
ಅದ ರೀ, A for egg rice, B for boiled egg, C for chicken 65.
A for egg rice, chicken 65.
ಹಾ
ಯವ್ವಾ ಇವೆಲ್ಲ ಬರೀ ಇಂಗ್ಲೀಷ್ನಾಗ ಬರ್ತಾವ
ಎಲ್ಲ ಇಂಗ್ಲೀಷ, ಒಂದು ಕನ್ನಡ ಇಲ್ಲ, ಓನ್ಲಿ ಇಂಗ್ಲೀಷ್.
ನೋಡ್ರಿ. ನಾನು ಕಲ್ತಿದ್ರೆ ಇನ್ನ ಎಷ್ಟೆಷ್ಟು ಅವ್ರಕ್ಕಿಂತ ದೊಡ್ಡ ದೊಡ್ಡ ಅಂಗಡಿನ ಹಸ್ತಿದ್ದೆ ನಾ.
ಏ ಇನ್ ಮೇಲತ್ ನಾನು ನಿಮ್ಮ ಊರಿಗೆ ಬಂದನಲ್ರಿ, ನೀವು ಬರ್ರಿ, ನಿಮ್ಮದು ಮುಂದೆ ತಗೊಂಡ ಬಂದ್ ಬಿಡ್ತೇನ್ರಿ.
ಯವ್ವಾ ಅಲ್ಲ ಕಲಿ ವಯಸ್ಸಿನಾಗ ಕಲತ್ ಮುಂದೆ ಬಂದಿಲ್ಲ, ಇನ್ ಯಾಕೆ ಕಲ್ತ್ ಮುಂದೆ ಬರ್ತೈತ್ರಿ ನಾನು?
ಅದ ರೀ ನಿಮ್ಗೆ. ಏ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ನೀವು? ಹೆಂಗೂ ನಾ ನಿಮ್ಮ ಊರಿಗೆ ಪದಾರ್ಪಣೆ ಮಾಡೇನ್ರಿ. ಅದು ನಿಮ್ಮ ಅಪ್ಪ ಹೇಳಿ ನಿಮ್ಮ ಮನಿ ನಡುವಿನ ಮನಿ ಕೊಡಿಸಿ ಬಿಡ್ರಿ.
ಅಲ್ರಿ ಮತ್ತ ಮುಂದೆ ಬರ್ತೈತಿ ಅಂದ್ರೆ ಎಷ್ಟ್ ತಿಂಗಳಿಗೆ ಬರ್ತೈತ್ರಿ?
ಅದ ರೀ 3 ತಿಂಗಳಿಗೆ ಮುಂದೆ ತರಿಸೇ ಬಿಡ್ತೇನ್ರಿ ನಿಮಗೆ.
3 ತಿಂಗಳಿಗೆ.
ನೀವು ಕಲಿಬೇಕಂದ್ರ ರಾತ್ರಿ ನೈಟ್ ಬಂದೇ ಬಿಡ್ಬೇಕ್ರಿ.
ನಾಯಿ ತಾಟ್ರಿ
ನೈಟ್ ತಾಟ ಅಲ್ಲ, ಬೆಕ್ಕಿನ ಬುಟ್ಟಿ. ನಿಮ್ಮ ಅವ್ನ ಹೇಳಿದು ನೈಟ್ 9ರ ಮ್ಯಾಲ ಬರ್ಬೇಕಂತ ಹೇಳಿದ್ದು.
ರಾತ್ರಿ 9ಕ್ಕ ಬ್ಯಾಡಪ್ಪ, ನಮ್ಮಪ್ಪ ಬೈತಾನ.
ಹಾ ಏ ಬೇದ್ರು ಅವಂಗ ಏನಾರ ಸುಳ್ಳು ಹೇಳಿ ಬಾ, ಕಲಿಬೇಕನ್ನೋದು ಐತಿಲ್ಲ ನಿನಗ. ನೀ ಜೀವನದಾಗ ಮುಂದೆ ಬರ್ಬೇಕೋ ಬ್ಯಾಡೋ?
ಆಯ್ತಾಯ್ತ್ರಿ. ಅಯ್ಯ ನಮ್ಮ 3 ತಿಂಗಳು ಇದು ಭಾಳ ದೂರ ಆಕತ್ರಿ, ಬೇಕಾದ್ರ ಒಂದ ತಿಂಗಳದಾಗ ಮುಂದೆ ಬರ್ತೀನಿ.
ಹಂಗತ್ರಿ? ಏ ಒಂದ ತಿಂಗಳದಾಗ ಕರೆ ಪಟ್ಸಾಸುದಿಲ್ಲ, ನಮ್ಗೆ ಕಲ್ಸೋದಾಗ ಆಗಂಗಿಲ್ಲ ಅವು. ನಮ್ಮ ಇರೋ ಬೀಜ ಮಂತ್ರ 3 ಅದಾವ.
A for egg rice, B for boiled egg, C for chicken 65.
A for egg rice, ಬಾಯ್ಲೆ 65. 3 ತಿಂಗಳ ಮುಂದೆ.
3 ತಿಂಗಳದಾಗ ಮುಂದೆ ಬರ್ತೈತಿ ನಿಂದ. ಏನು ವಿಚಾರ ಮಾಡಬೇಡ ನೀ.
ಆಯ್ತು ಬಿಡ್ರಿ, ಪಾಟಿ ಪೆನ್ಸಿಲ್ ಒಮ್ಮೆ ತಗೊಂಡ್ ನಿಮ್ಮ ಸಾಲಿಗೆ ಬಂದ ಬಿಡ್ತೀನಿ.
ಎಲ್ಲ ನೀ ತಗೊಂಡ್ ಬರಬೇಡ, ಎಲ್ಲ ನಾ ಸಜ್ಜು ಮಾಡಿರ್ತೀನಿ. ಮೊದಲು ನೀ ನಿಮ್ಮ ಅಪ್ಪ ಹೇಳಿ ನನಗೊಂದು ನಿನ್ನ ನಡುವಿನ ಮನಿ ಕೊಡ್ಸ.
ಆ
ಮೊದಲ ಭಾಳ ಹೊಲಸಾಗೈತೆ ತಿಳಿಯಲ್ಲ, ಅದನ್ನ ಮೊದಲು ಸ್ವಲ್ಪ ವಾರಿ ಮಾಡಿ ಕಸ ಕಿತ್ತ ಹಸನ ಮಾಡ್ತೀನಿ.
ಆಯ್ತಾಯ್ತ್ರಿ.
ಮತ್ ನಿಮ್ಮದು ಬಾಗಿಲು ದೊಡ್ಡದೈತ್ರೋ ಏನು ಸಾಣದೈತ್ರೋ?
ನಮ್ದೆಲ್ಲ ಬಾಗಿಲು ಸಾಂದ್ ಐತ್ರಿ, ಆದ್ರ ನಮ್ ಬಾಗಿಲ ಒಳಗ ನೀವ್ ಹೋಗ್ತಿಲ್ಲ ಮೊದ್ಲ ಆ ಸಣ್ಣ ಆನಿದ್ದಂಗದಿ.
ಹಾ, ನಾ ಒಟ್ಟ ಬಿಡುದೇ ಇಲ್ಲ ಮಗ, ಒಟ್ಟ ಒಟ್ಟ ಬಿಡುದೇ ಇಲ್ಲ, ಒಟ್ಟ ಬಿಡುದೇ ಇಲ್ಲ. ಒಟ್ಟ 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 ಹಿಂಗ್ ತಲೆ ಮುಂದೆ ಹಾಕಿ ಎಲ್ಲ ಹಸನ ಮಾಡಿ ಹೋಗವನ ನಾ ಒಳಗ.
ಅಲ್ಲ ಅಲ್ಲ, ನೀವ್ಯಾಕೆ ಹೋರ್ ಕೆದರ್ದಂಗ ಕೆದರ್ ಒಟ್ಟ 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 ಮಾಡಕತ್ತೀರಿ?
ಏ ಮತ್ ನಾವು ಹೋರಿದ್ದಂಗ ನರ್ಲಿ ಮತ್ತ
ಒಟ್ಟು ಏನೇ ಕಾಲ್ತಕ್ ಒಟ್ಟು ನೀವು ಬಾಗಲ್ದಾಗ ಹೋಗವ್ರ.
ಹೋಗವನ.
ಯಾಕೆ ಚಿಂತೆ ಮಾಡ್ತೀರಿ? ಬರ್ರಿ, ಹಂಗಾದ್ರ ಕೊಡಿಸ್ತೀನಿ ಬರ್ರಿ.
ಹಂಗತ್ತಿರ ಇದ ಕುರು ಕಾವಿನ್ಯಾಗ ಒಂದ ಒಗಿಲ ಮಸ್ತ್ ಅಂದ.
ಹೊಡೆಯ ಶೆಡ್ಗ್ ಬಾ. ಒಲ್ಲೆ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ನಿನ್ನ ಸಲವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯಾರ, ಜಗದಳ ಊರದ ಗೆಳೆಯಾರ.
ಮೇಡಮ್ ಮೇಡಮ್ಮಾರ
ಏನು ಆರಾಮದೇನಿಪ್ಪ?
ಹೆಂಗದಿಯವ? ಮೊದಲ ನೀ ಯಾರ?
ಯಾರ?
ಊರ್ ಮೀನ್ರಿ.
ಏ ಪಿಂಡ್ರಿಕೆ ಸುಮ್ಮಿರ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದು ಬಾ.
ತಿಂಡಿತ್ತಂದ್ರ ಏಯ್!
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲವಾಗಿ ತಂದೆ ತಾಯಿಂದ ಹಾಗೆ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕೊಡಸಿದ ಕಾಲಗೆಜ್ಜೆ ಕೈಯಾರ ಬೆಚ್ಚಿ ಬಗದನ ಬಲಿಯಾಗ, ಮಂದಿಯ ಮಾತ ಮನ್ನಗಂಡ ತುಂಬಿಕೊಂಡು ಈ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೊಂಡಾಕ ತೆಲಿಗೆ, ಕೊಳ್ಳೊಂದು ಸೊಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕತಿಯನ ಬಲಿಗೆ. ಸಿಗರೇಟ್ ಸೇತೀನಿ ಸರೇನ ಕುಡಿತೀನಿ ಅದು ನಿನಗ ಗೊತ್ತೈತಿ, ಬಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮಣಿದೇರ ಆನಿ ಮಾಡಿ ಮನಸ್ಸಿಂದ ಹೇಳತೀನ, ಮೋಸ ಮಾಡಿಲ್ಲ ಗೆಳತಿ ಮೋಸ ಮಾಡಿನಂತ ಹೊಯ್ಕೋತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಲಾಲ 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 ಲಾಲ.
ನಡುವೂರಾಗ ಕಡ್ಡದರ ಕಡಲಿ ಸರಸನ ಬಿಡುದಿಲ್ಲ, ಬಿಟ್ಟರ ಜಾತಿಯ ಮಗ ಅಲ್ಲ, ನಾ ತಿಳದಂಗ ಹಗರಲ್ಲ.
ನಿಮ್ಮ ಪಾಡನಲ್ಲ ಯಾರ ಅರ್ಜಿకి ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅರ್ಜಿకి ನನಗಿಲ್ಲ.
ಇವ್ಯಾಪ ಆಟಾದ್ಯಾಗ ಹೆಣ್ಣಾಯಿ ಗಣ್ಣಾಯಿ ಕಾಂತಾವ ಇವ. ಅಲ್ಲ ಅವನ ಇವೇನ್ ಕಬರ್ ಗಿಬರ್ ಹಾರ್ಯಾವನ ಹೊತ್ತನ. Hello hello madam, hello.
ಮಾವ ಮಾವ.
ಓ ಎಷ್ಟು ಮಣಿ ಮುರಿದಿವ ಮಾವ ಮಾವ ಅಂದ.
ಹಂಗಲ್ ಮಾವ, ಅವ್ರಿಗೆ ಮನಿ ಬೇಕಾಗಿತ್ತ, ಅದಕ್ಕಾಗಿ ನಾನು ನಿಂತ್ಕೊಂಡ ತೋರ್ಸಾಕತ್ತಿದ್ದೆ.
ನಿನ್ನ ಸ್ವಾದರ ಮಾವ ನಾ ಇರುವಾಗ ಮತ್ತೆ ಮಾವ ಬಂದು ಹಡಿಸಿಕಂಡ ಮಗ ಅವ.
ಇಲ್ಲದಾ ನೋಡಿ ಗಿಡ ಹೋತಿ ಕಟ್ಟ ಅಂತವ.
ಗೆಡ್ಡ ಹೊಂತಿ ಕಟ್ಟೆ ಹೆಂಗ ಇರ್ತೈತೆ ಅನ್ನದ.
ಅಪ್ಪ ನಮ್ಮ ಅಪ್ಪ ಬರ್ತಾನಂತ ಆಗಿಂದ ದಾರಿ ಕಾಯಕತ್ತಿದ್ದೆ ಮಾವ. ನಮ್ಮ ಅಪ್ಪ ಬರ್ಲಿಕ್ಕ ನೀನ್ ಬಂದೇನ್ ಮಾವ.
ನಿಮ್ಮ ಅಪ್ಪ ಯಾಸ ಹುಡುಗ ಸೇರ್ಯಾನ ಯಾಂಬಲಪ್ಪ.
ಕರೇನಾ? ಆದ್ರೂ ಮಾವ ಯಾಕ ನಿಂತಿತ್ಲಾಗ ನಮ್ಮಪ್ಪ ಸರಿಯಾಗಿ ಮನ್ಯಾಗ ಊಟನ ಮಾಡುವಲ್ಲ.
ನಿಮ್ಮ ಅಪ್ಪ ಹೆಂಗ್ ಸರಿಯಾಗಿ ಊಟ ಮಾಡ್ತಾನು, ನೀ ಹಿಂಗ ಹಾದ್ಯಾಗ ಕಂಡವ್ರ ಕಂಡವ್ರ ಕೂಡ ತಿರ್ಗ್ಯಾಡಕ್ಕೆ.
ಮಾವ ನಿನ್ ಬಿಟ್ಟು ಯಾರನ್ನಾರ ಕಣ್ಣೆತ್ ನೋಡಿನಿ ಮಾವ?
ಆಣಿ ಮಾಡು.
ಸತ್ಯವಾಗಿ ಮಾವ, ಎಂದಾರ ನಿನ್ ಮೋಸ ಮಾಡೀನಿ ಮಾವ?
ಅಯ್ಯೋ ಇಟ್ರ ಮ್ಯಾಲ ನಾವು ಕೈಲಾಸ ಬಾಗಲ್ಕ ಹೋಗ್ಬೇಕ್ ಬಿಡ.
ಎಂದಾರ ನಿನಗ್ ಬಡ್ದಿನಿ ಮಾಮ ನಾವು?
ಒಟ್ಟ ಇಲ್ಲ.
ಮತ್ತ ನಿನ್ ಬಿಟ್ಟು ನಾ ಯಾರ ಕಣ್ಣೆತ್ ನೋಡಿ ಮಾವ? ನೀನೇ ನನ್ನ ಜೀವ, ನೀನೇ ನನ್ನ ಪ್ರಾಣ ಅಂತ ತಿಳ್ಕೊಂಡಿನಿ ಮಾವ.
ಅವ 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 ಅಲ್ರಿ, ಇಲ್ಲೊಬ್ಬ ಪರಪುರುಷ ನಿಂತಿರುವಾಗ ಅವನ್ ಟ್ಯಾಕಿ ಬಡ್ದು ಏನೇನೋ ಮಾಡಾಕತ್ತಿರಲ್ರಿ.
ಏನ್ರಿ?
ನಾಯಿಗಳಕ್ಕಿಂತ ಹತ್ತು ತಾಗಿರಲ್ಲ.
ನಮ್ ನಾಯಿ ಹೋಲ್ಸಿದ್ಯಾ?
ಮತ್ತೇನ್ ಮಾಡುದ್ರಿ? ಆ ನಾಯಿಗಳು ತ್ರಾಸರ ನೋಡಿರಿಲ್ಲ, ಅದ್ರ ಮೊತ್ತಿ ಅದನ್ನ ನೋಡಂಗಿಲ್ಲ, ಅದ್ರ ಮೊತ್ತಿ ಅದನ್ನ ನೋಡಂಗಿಲ್ಲ. ಅದು ತ್ರಾಸಗಾಗಿ ಅಯ್ಯಯ್ಯ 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 ಅಂತ ಆದತ್ತಿರ್ತೈತೆ. ಇದು ತೆಗೆದು ಹಡ್ರ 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 ಅಂತಿರ್ತೈತಿ. ಅದಕ್ಕೆ ಹೇಳಾಕತ್ತೀನ್ರಿ ನಾನು.
ಹಂಗಲ್ರಿ, ನಮ್ಮ ಮಾವ ಬಾದಿಸ್ಕ ಊರಿಗೆ ಹೋಗಿದ್ದ, ಈಗ ಬಂದಾನಲ್ಲ, ಖುಷಿ ಹೆಚ್ಚಾಗಿ ಎಲ್ಲ ಕುಟಿ ಕುಟಿ ಹೊಯ್ಕೋತ್ ಹೋತು.
ಹಾ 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 ಸಾಫ್ ಹಾ
ಎಲ್ಲೋ ನಾನು ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಾನ, ನನಗೆ ಒಟ್ಟ ಮೋಸ ಮಾಡಬೇಡ. ಮತ್ತ
ಏ ಮಾವ, ನೀ ಇರಾಕಾಗಿಲ್ಲ, ಯಾರಿಗೆ ಮೋಸ ಮಾಡ್ಲಿ?
ಅಟ್
ನೀನೇ ನನ್ನ ಜೀವತ ಅವಾಗ ಅನ್ಕೊಂಡಂತ ಹೇಳಿನಿಲ್ಲ ನಿನಗ ಮಾವ.
ಬರತಿ. ಓ
ಅದಿರ್ಲಿ ಬಿಡ್ರಿ ಮೇಡಮರ, ಇವ್ರು ನಿಮ್ಗೆ ಏನಾಗ್ಬೇಕ್ರಿ?
ಇವರು ನಮ್ಮ ಮಾವ, ನಾಳೆ ನನ್ನ ಕೈ ಹಿಡಿ ಗಂಡ,
ಇವ
ಏ ಅಲ್ವ ಮಾವ ಅಟ್ಟ ಅಲ್ಲ, ಮ್ಯಾಗ ಸ್ವಾದರ ಮಾವ.
ಮ್ಯಾಗ ನನ್ನ ಸೋದರ ಮಾವ, ತೆಳಗ
ಮತ್ತೆ ತೆಳಗ ಅಲ್ಲ, ಮ್ಯಾಲ ಸೋದರ ಮಾವ ಅದ, ತೆಳಗ
ನಾವಳೆ ಬನ್ಯವ,
ಮಾವ ಅವ್ರ ಮ್ಯಾಗ ನೀವು
ತೆಳಗ ಅಲ್ಲಿ ನಂಗೆ
ನಾವಳೆ
ನಿಮ್ಗೆ ಯಾರು ಲವರ್ ಇಲ್ವಾ?
ನಡುವಿಂದ ಬೇಕ, ನನಗೆ ನಡುವಿಂದ ಬೇಕ.
ಆಗ ನಮ್ಮ ಮಾವ ಮ್ಯಾಗ, ಆಗ ನಮ್ಮ ಮಾವ ಮ್ಯಾಗ
ಹಾ, ನಿಮ್ಮ ಮಾವು ಮ್ಯಾಗ ಕಳ್ಸು ನಾವ್ನ, ಆದ್ರೆ ನನಗೆ ನಡುವಿಂದ ಬೇಕ.
ಅನ್ನೇ ತೆಳಗ ಮಾವ ಅವ್ನ ನಡುವಿನ ಮನೆ ಬೇಕಂತ.
ಓ ಹಂಗ ಮಾಡೋದು ಬೇಡ, ನಡಬಾರ್ಕ ಹಿಡ್ದ ಶಿಳುನು ಅರ್ಧ ಆ ಮಗ ತೋಲಿ, ಅರ್ಧ ನಾ ತೋತನ.
ಇಬ್ಬರು ಹೊಯ್ಕೋ ತಗೊಂತಾನವ. ಇಲ್ಲ ನನಗರೆ ಲಾಭ ಮಾಡಿಲ್ಲ, ನೀರೇ ಲಾಭ ಮಾಡ್ಕೊರ್ಲಿ. ಹಿಂಗ ಹೊಟ್ಟೆ ಕಿಚ್ಚಿನಿಂದ ಹಾಗೆ ಹಿಂಗ ಆಗೈತಿ ನಮ್ಮ ಬಾಳೆ.
ಅಲ್ಲ, ಇನ್ನೊಂದು ಮೂರು ಮಂದಿನ ಕರೆ ದ್ರುಪತಿಯಾಗ ನಿಂದಿರ್ತಾನೆ, ಯಾವಾಗ ಯಾವೇನು ಬೇಕು ತಗೊಂಡ್ ಹೋಗ್ಬಿಡ್ತಾನ.
ನ್ಯಾ ಹಂಗನ ಬೇಡ. ಯಾಕಂತೇಳಿ ಕೇಳಿಲ್ಲ, ಕುಡಿದ ಅನ್ನಗಳು ಹಂಗೇನು ಭಾಳ ಹಗರಿಲ್ಲ, ಹಂಗೇನು ಮೂರು ಮಂದಿನದು ಕರೀದ್ ಬೇಡ. ಈ ಇಬ್ಬರ ಕಾಲಾಗ ಸಾಕಾಗಿ ಹೋಗತ್ ನಿನಗ.
ಆಗಲ್ಲ ಮಾತ.
ಅದು ಆಗುದಿಲ್ಲತ್ತೆ.
ಆ
ಹಿಂಗೆ ಹಂಗ.
ನಾವಳೆ ಬನ್ಯವ.
ಹಂಗಾದ ಬಾಳ ಬಿರುಸೈತಿ ಮಾವ.
ಅಯ್ಯೋ,
ಓ ಓ
ಮಾವ ಬಾ ಮಾವ.
ತ್ರಾಸ ಆಗಕೈತ ಎಲ್ಲೂ ಹಿಂಗ ನಾನ
ಹಂಗಲ್ ಮಾವ, ಎತ್ತಿತ್ಲಾಗ ನೀನು ಹುಡುಕ್ಯಾಡಿದ್ರೆ ನೀ ಎಲ್ಲೆಲ್ಲೋ ಹೊಕ್ಕಿ.
ಹೆಂಗ ಎಲ್ಲೂ ನಾ ಡ್ಯೂಟಿ ಮ್ಯಾಗ ಹೋಗಿರ್ತನು.
ನೀ ಡ್ಯೂಟಿ ಬಿಟ್ಟು ಅಲ್ಲಿ ಇಲ್ಲಿ ಗೌಡ್ರ ಮನೆ ಕೆಲ್ಸ ಕೆಲ್ಸ ಅಂತ ಸಾಯಕ್ ಹೋಗ್ಬೇಡ ಮಾವ.
ಎಲ್ಲಿ ಗೌಡ್ರ ಮನೆಗೆ ಬೆಂಕಿ ಹಚ್ಚಿ ಬಂದಾನ ಈ ಕಡೆ.
ಯಾಕಂದಿ? ಅಯ್ಯೋ ಬೆಂಕಿ ಹಚ್ಚಿದ್ಯಾ
ಬೆಂಕಿ ಹಚ್ಚಾಕೇನ, ನೀ ಇಲ್ಲಿ ಬೆಂಕಿ ಹಚ್ಚಿದೆ, ನಾ ಕಡೆ ಬೆಂಕಿ ಹಚ್ಚೇನಿ.
ಮಾವ? ಮತ್ತೆ ಕಡ್ಡಿ ಡಬ್ಬಿ ಒಳಗಿಟ್ಟಿದ್ಲ ಮುಚ್ಚಿ, ಯಾವಾಗ ಹಚ್ಚಿ ಬಂದಿ?
ಆ ನೇನೇಲೇನು ಗೊಂಬೆಗತೆ ನಿಂದಿರ್ಸೇನ್ ನೀವು?
ನೀವೇನ್ ಬಿಡ್ರಿ.
ನಾ ಬಾರ ಮಾವಯ್ಯ ಬಾ, ನಾ ಏನು ಹೋಗ್ಬೇಕಲ್ಲೇನ? ನಿಮ್ಮಿಬ್ಬರು ನಡ್ಬಾರಕ್ ನಿತ್ತ ಒಂದೇಟ್ ಸಮಾಧಾನ ಮಾಡ್ರಿ. ಮಾಡಕ್ರೆ ನಿಮ್ದು ಏಟ್ ಐತಿ ನೋಡೇರಿ ನೋಡ್ತಾನ.
ಮಗನ ಹೊತ್ತೆ ರೋಡಿಗೆ ನೀನು ಹೊಯ್ಕೋಕ ಹಸ್ತಾನ, ಹೊಟ್ಟೆ ಬಿಡಂಗಿಲ್ಲ.
ಅದ್ ನೋಡೋಣಲ್ಲ ಮಗನ, ಏನ್ ನನ್ನ ಕೈಯಾಗ ಸಣ್ಣ ಹಾಕಳು, ಏನ್ ನಿನ್ನ ಕೈಯಾಗ ಸಣ್ಣ ಹಾಕಳು ನೋಡೇ ಬಿಡುನು. ಅದೇರ್ ಬಿಡ್ರಿ ಮೇಡಮರ, ನಿಮ್ಮ ಅಪ್ಪ ಬರೋ ಟೈಮ್ ಆತ್ರ ಇನ್ನೂ ಬರ್ಲಿಲ್ಲಲ್ಲ, ಎಲ್ಲಿ ಹೋಗ್ಯಾನೋ ಕೊಡ್ರಿ ನನ್ನ ಮಗ.
ನಮ್ಮ ಅಪ್ಪನ ಕರಿತೀನಿ ತಡ್ರಿ.
ಕರಿ.
ಅಪ್ಪ ಯವ್ವ ಮೂರನೇ ಮಾವನ್ ಹಿಡ್ಕೊಂಡ್ ಬಂದಾನ.
ಯವ್ವ ಮಗಳ, ಇವಂಗ ಮನಿ ಕೊಡುದು ಬೇಡ ಯವ್ವ. ಅಂದಿ ತಿಂದಂಗ ತಿಂದಾನ, ಮನಿ ಬಾಗಿಲ್ದಾಗ ಆಯಂಗಿಲ್ಲ ಇವಂಗ, ಮನಿ ಒಟ್ಟ ಕೊಡುದು ಬೇಡವ್ವ.
ರೀ ಮೇಡಮರ, ನಾ ಮನೆ ಕೇಳಿದ ವಿಷಯ ಈ ಹಡ್ಸಿಗಂಡ ಮಗ್ಗ ಏನು ಫೋನ್ ಮಾಡಿ ಹೇಳಿದ್ದೇನ?
ಇಲ್ರಿ, ನಮ್ಮ ಖಾಲಿ ಇದ್ದುಲ್ಲ, ಎಲ್ಲಾರು ಬಂದ್ ಬಂದ್ ನಿಮ್ದು ಖಾಲಿ ಐತ್ಯಾ, ನಿಮ್ದು ಕೊಡ್ತೀರಾ ಅಂತ ಕೇಳ್ತಿದ್ರು ಮಣಿನ.
ಹಾ ಹಾ ಹಾ, ಏನದ? ಹ್ಞೂ ಅದ ಇವನ ಮತ್ತ ಹಿಂಗೆ ಮುಟ್ಟಿ ಮುಟ್ಟಿ ತೋರ್ಸಾಕತ್ತಿ
ಅಪ್ಪ ಈ ಮಾವು ಓಕೆ, ಆ ಮಾವು ಏಕೆ, ಆದ್ರೆ ಈ ಮೂರನೇ ಮಾವು ಯಾಕೆ?
ಅಂದ್ರ ಈಚ ಕಡೆ ಅವ ಬಡಕದಾನ, ಆಚ ಕಡೆ ಅವ ದಮ್ಮದಾನ, ನಡುವಿನವ ಗಿಡ್ಡದಾನ.
ಅಲ್ರಿ ಅಜ್ಜಾರ. ನೀವು ಗೆಡ್ಡ ಉದ್ದ ತಗೊಂಡೇನೇನೇನು ತೂಕ ಮಾಡಕ್ ಹೊಂಟಾರೇನ? ನಮಗ್ ಬೇಕಾಗಿರೋದು ಮನಿ ಬಾಡಿಗೆ ಬೇಕಾಗೈತೆ. ನಿಮ್ಮ ಮಗಳದ ಮನಿದ ರೇಟ್ ಹೇಳಿಬಿಡ್ರಿ, ಕೊಟ್ಟ ತಗೊಂಡ್ ಬಿಡ್ತೀವ್ರಿ. ಅದೆಲ್ಲ ಬಿಟ್ಟು ನೀವು ಏನ್ ಮಾಡೋರಿದ್ದೀರಿ?
ಆ ಮನಿ ಬಾಗಿಲ್ದಾಗ ಆಯ್ಬೇಕಾದ್ರ ಮಾಪ್ ಮಾಡ್ಬೇಕಾಕೈತಿ, ನಿಮ್ಗ ಮಾಪ್ ಮಾಡ್ಬೇಕಾಕೈತಿ.
ಏ ನಿಮ್ಮ ಮನಿ ಬಾಗಿಲು ಸಾಣದಿದ್ರು ಅದನ್ನ ವಾರಿ ಮಾಡಿ ನಾವು ಒಳಗೆ ಹೋಗ್ಕೊಂಡ್ರಿ, ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡ್ರಿ. ನಿಮ್ಮದ ಮನಿದಟ್ ರೇಟ್ ಹೇಳ್ರಲ್ಲ.
ಅದಕ್ಕ ಸರ್ಕಾರ ನಿಮ್ಗೆ ಅಕ್ಕಿ ಕೊಡಾಕತ್ಯಾರ, ಕಾಮಾಗಿ ತಿಂದ್ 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 ಮೇದಾಕತ್ತೀರಿ, ಅದ ಗೊತ್ತಾಗುದಿಲ್ಲ ನಿಮ್ಗ.
ಇರ್ಲಿ ಬಿಡಪ್ಪ, ಇರ್ಲಿ ಬಿಡಪ್ಪ, ಸರ್ಕಾರದವ್ರು ಕೊಟ್ಟಾರ ನಾವು ತಿಂದದೀವ, ಇದು ದೇವ್ರು ಹಾಕಿದ ಮನ್ನ, ಇದನ್ನ ತಗೊಂಡ್ ಏನ್ ಮಾಡೋದು ಬಿಡ್ರಿ. ನಿಮ್ಮ ಮನಿದಟ್ ಬಾಡಿಗೆ ಹೇಳ್ರಲ್ಲ.
ಅದ ನೋಮಿಗೆ ಹೇಳ್ತೇನೆ ನಾನು, ಅಲ್ಲಿ ಹಿರಿಯರು ಕರಿಯಾಕತ್ತಾರ, ಹೋಗಿ ಬರ್ತೇನೆ.
ಹೋಗೇ ಬಾನಿ.
ಏ ಅಪ್ಪ, ಏ ಅಪ್ಪ ಬಾಯಿಲೆ.
ಯಪ್ಪ ಯಪ್ಪ ತಮ್ಮ,
ಏನಾತಾವ ಮಗಳ, ಈ ಕಡೆ ಇವ್ ಕರಿತಾನು, ಈ ಕಡೆ ನೀ ಕರಿಯಾಕತ್ತಿ, ಏನಾತು?
ಯಪ್ಪ ತಮ್ಮ.
ಓ ತಮ್ಮ.
ಹಾ ಹಾ,
ನೀನು ಅವನು ಎದಕ್ಕೆ ಕಳ್ತೀನಿ?
ಯಾಕ್ರಿ ಮೇಡಮ್ ಯಾಕೆ ಅಳಾಕತ್ರಿ?
ನಂಗೆ ತಮ್ಮ ಇರ್ಲಿಲ್ಲ, ನೀವು ಎಲ್ಲಿಂದ ಬಂದಂತು?
ಹಾ, ಇಟ್ಟು ತಿಳಿಯಂಗಿಲ್ಲನ್ರಿ ನಿಮಗ. ನಿಮ್ಮ ಅಪ್ಪನ ಎರಡನೇ ಸೆಟಪ್ನ ಮಗ ಆಗಿರ್ಬೇಕವ.
ಯಪ್ಪ ಅವ್ವ ಮ್ಯಾಗ ಓದಿಂದ ಎರಡನೇದು ಇಟ್ಟಿಯಾ?
ಅದನ್ನು ನಿನಗೆ ಹೇಳಿ ಮಾಡ್ಬೇಕಣ್ಣ ಮಗಳ, ಹೇಳಿ ಮಾಡ್ಬೇಕಣ್ಣ.
ಮತ್ ಇಟ್ಟೋತನ ಮಾವ ಮಾವ ಅಂದ ನಿಮ್ಮ.
ಇರ್ಲಾಳ, ಏನಾಗುದಿಲ್ಲ. ಈ ನಿಮ್ಮ ತಮ್ಮ ಇವ
ಹಾ, ಈಗಾರೇ ಡಿಕ್ಲರೇಷನ್ ಸಿಕ್ತಿಲ್ರಿ ಮೇಡಮರ? ನೀವು ಆಸ್ತಿ ಒಳಗೆ ಡಿವೈಡ್ ಹಾಕತ್ತೆ ಅಂತೇಳಿ ವಿಚಾರ ಮಾಡಕತ್ತಾರೇನ? ನೀ ಯಾಕೆ ಆಸ್ತಿ ತಗೊಂಡ್ ಬರ್ತೀನಿ?
ಅದ
ಅಂದ ರಗಡ ಸುಟ್ಲ ಸುಡ್ಲಾರ್ದಟ್ ಐತಿ.
ಪಾಪ ಇದಕ್ಕೆ ನಮ್ಮ ಮಾವಗಟ್ಟು ಮಾತಾಡಕ್ ಕೊಡು.
ಲೇ ಲೇ ಸಿದ್ಧ, ಇವ್ರ ಅಕ್ಕ ತಮ್ಮ ಭಾಳ ತ್ರಾಸ ಮಾಡ್ಕೊಂಡು ಅಳಾಕತ್ರು.
ಹಾ,
ಹಿಂಗಾದ್ರೆ ಹೆಂಗೆ ನಮ್ಮ ಬಾಳೆ?
ಆಪರೇಷನ್ ಆಗೈತೇನ್ರಿ?
ಅಲ್ಲ ಸುದೀಪ ನನಗತೆ.
ಆಪರೇಷನ್ ಬ್ಯಾಡ್ರಿ.
ಆಯ್ತಪ್ಪ, ನೀ ತಮ್ಮನ್ ಕರ್ಕೊಂಡ್ ದೌಡ್ ಮನಿ ನಡಿ, ನಮ್ಮ ಮಾವನ್ ಕರ್ಕೊಂಡ್ ಗೌಡ್ರ ಮನಿ ಕಳಿಸಿ ಅವ್ರ ಡುಮ್ಮದನ್ಲ ಅವ್ನ ಮನಿ ತೋರಿಸ್ತೀನಿ.
ಹಾ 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 ಹಾ,
ಆಯ್ತು. ನಿಂದೇನು ಹೇಳೋದಾಯ್ತಪ್ಪ?
ನನಗೆ ವಯಸ್ಸು ಭಾಳ ಆಗೈತೆ, ನನಗೆ ಮದ್ವಿ ಮಾಡು ಮದ್ವಿ.
ಅಲ್ಲ ಅವನವನ
ನೆಲ ಬಿಟ್ಟು ಮುರುಗೇನಾಗಿಲ್ಲ, ಇವ್ ಮದ್ವಿ ಮಾಡ್ಬೇಕಂತ ಮದ್ವಿ.
ಏ ಅಳದೇವ್ರ ನೀ ಏನು
ನೋಡಲ್ಲಪ್ಪ, ತಮ್ಮನ ಮದುವೆ ಕೇಳಾಕ್ತಾನ, ಅವಕ್ಕಿಂತ ದೊಡ್ಡಾಕಿ ನನಗೆ ಈಗ ಬೇಕು.
ಆಯ್ತಾಯ್ತು, ನಿಂದ ಮಾಡ್ತಾನಾಳ ಮದ್ವಿ ಇನ್ನ ಸೀಸನ್ದಾಗ.
ರೀ ರೀ ಮೇಡಮ್ರ ಅಟ್ಯಾಕ್ ವಿಚಾರ ಮಾಡಾಕತ್ತೀರಿ? ಒಟ್ಟಿನ್ಯಾಗ ನಿಮ್ಮ ತಮ್ಮಾಗ ಹೆಣ್ಣು ಕೊಡು ಹೋಗುದಿಲ್ಲ, ಒಟ್ಟ ಒಂದ್ ವರ್ಷ ತಡಿ ಅಂತ ಹೇಳ್ರಿ.
ಒಟ್ಟ ನಾನು ಜವಾಬ್ದಾರಿ ಕೊಡ್ತಾರ್ರಿ. ಮತ್ತ ನನ್ನ ಕಡೆ ಬಿಡ್ರಿ, ಒಂದ್ ವರ್ಷ ಟೈಮಿಂಗ್ ಕೊಡ್ರಿ. ನಿಮ್ಮ ತಮ್ಮಗ ಕನ್ಯಾ ಕೊಟ್ಟು ಮುಂದೆ ನಿಂತು ಮದುವೆ ಮಾಡ್ತಾನೆ. ನೀವು ಹ್ಞೂ ಅನ್ಬೇಕ್ರಿ.
ಅಲ್ಲ ತಮ್ಮ, ನೀ ಏನ ಬ್ರೋಕರ್ ಕೆಲಸ ಮಾಡಾಕತ್ತೇನೆ ಹೆಣ್ಣು ತೋರ್ಸುದು?
ನೀ ಏನು ಬಾರದಿ ಏನಂತ ನಾನು ಅಲ್ಲ, ನಾನ ಜಲ್ದಿ ಮದುವೆಯಾಗಿ ವರ್ಷ ತುಂಬಿಕೊಡದ ಹಡದ ಕೊಡ್ತಾಳ ಅನ್ನವಲ್ಲ ನಿನ್ನ ಬ್ಯಾನಿ ಬರ್ಲಿ.
ಅದ್ರ
ಅದಕ್ಕಾಗಿ ನೀವು ಹ್ಞೂ ಅನ್ಬೇಕನ್ರಿ.
ಅಲ್ಲ ಅವನತ್ತೆ ಆ ಕೆಪಾಸಿಟಿ ಇಲ್ಲ ಅಂತ ನನಗೂ ಕನ್ಫರ್ಮ್
ನೀವು ಹ್ಞೂ ಅಂದ್ರೆ ಆಕತ್ ನೋಡ್ರಿ ಕೆಲಸ.
ಲೇ ಸಿದ್ಯಾ, ಲೇ ಮಾಲ್ಯ, ಮನಿಗ್ ಹೋಗೋಣ
ಆಗಾಕತೈತಿ.
ಆಯ್ತು ನಡಿಯಪ್ಪ, ನಡಿಯಪ್ಪ, ಬರ್ತೀನಿ ಮಾವ ನಡಿ.
ಬರ್ರಿ.
ಗೌಡ್ರ ಮನೆಗೆ ತಡ ಆಗೈತೆ ಅನ್ನಕತ್ತಿದ್ರು, ಏನೋ ಫೋನ್ ಹಚ್ಚೇನೋ ಕೇಳಾಕ್ತಿದ್ರು, ನಡಿ.
ಇದ ಹುರುಪನ್ಯಾಗ ಮಾಸ್ತರ 20 20 biscuit Dairy Milk chocolate ಕೊಟ್ಟಂತ ನೆನಪಿಲ್ಲೇನ?
20 20 ಬಿಸಿಕಿಟ್ಟ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತನ ಹೋವನ್ನ. ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. 20 20 biscuit Dairy Milk chocolate, 20 20 biscuit Dairy Milk chocolate ಕೊಡ್ತನ ಹೋವನ್ನ. ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ. 20 20 biscuit Dairy Milk chocolate ಕೊಡ್ತನ ಹೋವನ್ನ. ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ.
ಗಂಗ
ಎಗ್ರೇಸ ವಡಪಾವ ಬೇಕಾದ ದಿವಸ ತಂದ ಕೊಡತನ. ಹೊತ್ತ ಹೊತ್ತ ಹಳ್ಳ್ಯಾಗ ಜಾತ್ರೆ ನಡೆದರ ಕರ್ಕೊಂಡ ಹೋಗತನ.
ಹೌದು.
ಅಂಗೈಯಾಗ ಹಿಡದ ರಾಣಿಯ ಹಲ್ಗ ನಿನ್ನ ಸಾಕತನ. ಬೇಕಾದ ಬೇಡ ಬಾಯಾಗ ಬರುತ್ತನ ಕೈಯಾಗ ಇಡತನ. ಒಮ್ಮೆ ಉಟ್ಟ ಸೀರಿ ಮತ್ತೊಮ್ಮೆ ಉಡಬೇಡ, ಮುಂಜಾನೆ ಮಾಡಿದ ಅಡಿಗೆ ಮಧ್ಯಾಹ್ನ ತಿನ್ಬೇಡ. ಕೊಟ್ಟುಕೊಂಡ ಬೆಸಕೆಟ್ಟ ಡೈರಿ ಮಿಲ್ಕ್ ಚಾಕಲೇಟ ಕೊಡ್ತಾನ ಹೋ ಅಣ್ಣ. ಆನೆ ಬಂತಂದ ಆನೆ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ.
ಬಳ್ಳಾಲ ಹೆಳ್ಳ ಬಳ್ಳನ ಬಳ್ಳ ರೊಕ್ಕನ ಸೊತೆನ ಒಲ್ಲೆನ್ನ ಬೇಡ ಒಮ್ಮೇರೆ ನೋಡ ಸಿಗತೆ ಅಂತ ಬಣ್ಣತೆಯ ಬಡ್ಡನ ಉಗುಳ ಆ ಬಟ್ಟಿಗೆ ಹಚ್ಚಿ ಮೋಸ ಮಾಡವಲ್ಲ. ಓಪನ ಹಾಟ ಮನಸ್ಸಿಲ್ದ ಕಪಟ ನಿನ್ನೆಲ್ಲ ಜೀವ ಇಟ್ಟನ. ವಾರಿಗಣ್ಣಲ್ಲಿ ನೋಡಿ ಮಾರಿತಿರುವ ಬೇಡ, ಬಿಸಿ ಮಾಮನ ನಂಬ ಮೋಸ ಆಗದ ಬೇಡ. ಕಟ್ಟಿಕೊಂಡ ಬೇಸ ಕೆಟ್ಟ ಡೈರಿ ಬೆಲ್ಕ ಚಾಕಲೇಟ ಕೊಡ್ತಾನ ಹೋ ಅನ್ನ. ಆನೆ ಬಂತ ತಾನಿ ಆಟ ಆಡ್ದ ಮ್ಯಾಲ ಬೇಕಾದಲ್ಲಿ ತಿನ್ನ. ಲಾ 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 ಲಾ.
ಮನೆ ತೋರಿಸ್ತೀನಿ ಬರ್ರಿ.
ಮನೆ ತೋರಿಸ್ತೀರಿ?
ಮಾವ ನಡಿ.
ಬರ್ಲೆ.